ಹಾಯ್ ಎಲ್ಲರಿಗೂ ಎಲ್ಲರಿಗೂ ನಮಸ್ಕಾರ. ಇವತ್ತು ನಾನು ಮುಲ್ಲಂಗಿ ಸಾಂಬಾರು ಹೇಗೆ ಮಾಡಬೇಕು ನೋಡಿಸ್ತೀನಿ. ಹೇಗೆ ತಯಾರಿ ಮಾಡೋದು ನೋಡೋಣ. ಒಂದು ಕುಕ್ಕರ್ ತಗೊಂಡು ತೊಗರಿಬೇಳೆ ಒಂದೂವರೆ ಕಪ್ ಹಾಕ್ಕೊಳ್ಳಿ. ಹೀಗೆ ಹಾಕ್ಕೊಂಡು ತೊಳೆದು ಒಂದೂವರೆ ಗ್ಲಾಸ್ ನೀರು ತಗೊಳ್ಳಿ. ನೀರನ್ನು ಹಾಕಿ ಸ್ಟವ್ ಆನ್ ಮಾಡಿ ಮುಚ್ಚಳ ಹಾಕಿ ಮೂರು ವಿಸಿಲ್ ಬರಬೇಕು. ನೋಡಿ, ಮೂರು ವಿಸಿಲ್ ಬಂದಿದೆ. ಇವಾಗ ನಾನು ಆಫ್ ಮಾಡ್ಕೊತಾ ಇದ್ದೀನಿ. ಇವಾಗ ಇನ್ನೊಂದು ಸ್ಟೌವಲ್ಲಿ ಬಾಣಲಿಯನ್ನು ಇಕ್ಕೊಳೋಣ. ಇಕ್ಕೊಂಡು ಆಯಿಲ್ ಹಾಕೋಣ. ಆಯಿಲೆಲ್ಲ ಹೀಟ್ ಆದಮೇಲೆ ಇವಾಗ ಸಾಸಿವೆ ಹಾಕ್ಕೊಳೋಣ. ಸಾಸಿವೆ ಬೈದ ಮೇಲೆ ನೋಡಿ ಹೀಗೆ ಚಿಟ್ಪಟ್ ಅನ್ನಬೇಕು. ಕರಿಬೇವಿನ ಸೊಪ್ಪು ಹಾಕೋಣ. ಇವಾಗ ಒಂದು ಮೀಡಿಯಮ್ ಮೀಡಿಯಮ್ ಸೈಜ್ ಈರುಳ್ಳಿ ತೊಗೊಂಡು ಕಟ್ ಮಾಡ್ಕೊಂಡು ಹಾಕ್ಕೊಳೋಣ. ಎಲ್ಲದನ್ನು ಚೆನ್ನಾಗಿ ಬಯಸ್ ಬೇಯಿಸೋಣ. ಬೇಯದ್ಮೇಲೆ ಇವಾಗ ಜೀರಿಗೆ ಹಾಕ್ಕೊಳೋಣ. ಅರ್ಧ ಟೇಬಲ್ ಸ್ಪೂನ್ ತೊಗೊಳ್ಳಿ. ಇದನ್ನೆಲ್ಲದನ್ನು ಮಿಕ್ಸ್ ಮಾಡೋಣ. ಎಲ್ಲ ಮಿಕ್ಸ್ ಆದಮೇಲೆ ಇವಾಗ ನಾವು ಬೆಳ್ಳುಳ್ಳಿ ಹಾಕ್ಕೊಳೋಣ.
ಬೆಳ್ಳುಳ್ಳಿ ಹಾಕ್ಕೊಂಡು ಫ್ರೈ ಮಾಡೋಣ. ನೋಡಿ, ಈಗೆಲ್ಲ ಫ್ರೈ ಮಾಡಿದ್ಮೇಲೆ ಟೊಮೊಟೊ ಮೂರು ಮೀಡಿಯಮ್ ಸೈಜ್ ತೊಗೊಂಡು ಕಟ್ ಮಾಡ್ಕೊಂಡು ಹಾಕ್ಕೊಳ್ಳಿ. ಇವಾಗ ನಾವು ಟೊಮೊಟೊ ಬೇಯೋದಕ್ಕೆ ಸ್ವಲ್ಪ ಉಪ್ಪು ಹಾಕೋಣ. ಉಪ್ಪು ಹಾಕ್ಕೊಂಡು ಸ್ವಲ್ಪ ಚೆನ್ನಾಗಿ ಫ್ರೈ ಮಾಡೋಣ. ನೋಡಿ, ಟೊಮೊಟೊ ಎಲ್ಲ ಬೇಯ್ದಿದೆ. ಇವಾಗ ನಾವು ಮುಲ್ಲಂಗಿ ಕಟ್ ಮಾಡಿ ತೊಗೊಂಡಿದ್ದೀವಲ್ಲ, ಅದನ್ನು ಹಾಕೋಣ. ಹಾಕಿ ಚೆನ್ನಾಗಿ ಫ್ರೈ ಮಾಡೋಣ. ಇವಾಗ ಹೀಗೆ ಫ್ರೈ ಆಗಿದೆ ಅಲ್ಲ, ಫ್ರೈ ಆಗಿದ తర్వాత ಆಮೇಲೆ ಅರಿಶಿಣದ ಪುಡಿ ಹಾಕೋಣ, ಧನಿಯಾದ ಪುಡಿ. ಇದು ಧನಿಯಾದ ಪುಡಿ ಅಂದರೆ ಮನೇಲಿ ಮಾಡ್ಕೊಂಡಿರೋದು ಸಾಂಬಾರು ಮಸಾಲಾನೇ. ನೀವಿದ್ದರೆ ಇದು ಹಾಕ್ಕೋಬೋದು, ಇಲ್ಲಾಂದರೆ ಸಾಂಬಾರು ಮಸಾಲ ಹಾಕ್ಕೊಳ್ಳಿ. ಖಾರ ನಮ್ಗೆ ಟೇಸ್ಟ್ಗೆ ಎಷ್ಟು ಬೇಕೋ ಅಷ್ಟು ಹಾಕ್ಕೊಳ್ಳಿ. ಇವಾಗ ಎಲ್ಲದನ್ನು ಫ್ರೈ ಮಾಡೋಣ.
ಇವಾಗ ಬೇಳೆ ಬೇಯ್ದಿದೆಯಲ್ಲ, ಅದನ್ನೆಲ್ಲ ಹಾಕೋಣ ಇದರಲ್ಲಿ. ಎಲ್ಲದನ್ನು ಮಿಕ್ಸ್ ಮಾಡಿದ್ಮೇಲೆ ನಮಗೆ ಎಷ್ಟು ನೀರು ಬೇಕೋ ಅಷ್ಟು ಹಾಕೋಣ. ನಮಗೆ ಟೇಸ್ಟಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪು ಹಾಕೋಣ. ನೋಡಿ, ಎಲ್ಲ ಕುದೀತಾ ಇದೆ. ನೋಡಿ, ಇವಾಗ ನಮ್ಮ ಮುಲ್ಲಂಗಿ ಸಾಂಬಾರು ರೆಡಿಯಾಗಿದೆ. ನೋಡಿ, ಮುಲ್ಲಂಗಿ ಎಲ್ಲ ಚೆನ್ನಾಗಿ ಬೇಯ್ದಿದೆ. ನೋಡಿ, ಇವಾಗ ನಾವು ಸರ್ವ್ ಮಾಡ್ಕೊಂಡಿದ್ದೀವಿ. ನೋಡಿ, ನಮ್ಮ ರೆಸಿಪಿ ನಿಮಗೆ ಇಷ್ಟವಾದಲ್ಲಿ like, share, subscribe. Thank you.